ತುಂಬ ಜನ ಕೇಳ್ತಾ ಇದ್ರಿ, ನೀವು ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ಯಾವ ಥರ ವೀಡಿಯೋ ಮಾಡ್ತೀರಾ, ಯಾವುದ್ರಲ್ಲಿ ವೀಡಿಯೋ ಮಾಡ್ತೀರಾ ಅಂತ. ಸೊ ನೋಡಿ, ನಾನು ಇದರಲ್ಲೇ ವೀಡಿಯೋ ಮಾಡೋದು. ಇದ್ರ ಹತ್ತತ್ರ ಒಂದು ಹಾಫ್ ಆನ್ ಅವರ್ ಇದೆ. ಹಾಫ್ ಆನ್ ಅವರ್ ಆದಮೇಲೆ ಒಂದು ಬಿದ್ದಿದೆ. ಯಾವುದ್ರಲ್ಲಪ್ಪ ಅಂದರೆ ಪೋರ್ಟ್ರಲ್ಲಿ. ಅದು ಎಷ್ಟು ಗೊತ್ತಾ? 66 ರೂಪಾಯಿ. ಸೊ ಕೆಲವ್ರು ಇರ್ತಾರೆ, ಏ ನಮ್ಮ ಹ್ಯಾಂಡಲ್ ಆದರೆ ಆಯಿತು, ಹೋದರೆ ಹೋಯ್ತು, ಇರೋದೊಂದು ಜೀವನ, ಬಾಗೋರು ತಿನ್ನೋಣ ಅಂತ. ನಮ್ಮ ಸುಭಾಷ್ ಅಂತವರು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
Thanks ಅಣ್ಣ. ನಮ್ಮ ಪೇಮೆಂಟ್ ಅಲ್ಲೇ ಮಾಡ್ತಾರಾ? Thank you. Showroom ಮುಂದೆನೇ ಈ ಥರ ಇವ್ರ ಪರಿಸ್ಥಿತಿಗಳು ಮಾಡ್ಕೊಂಡ್ರೆ ಓಲಾ ತಗೊಂಡ್ರೆ ಅವ್ರ ಪರಿಸ್ಥಿತಿ ಏನು? ಈ ಸರಿ ಇಲ್ಲಿಗೆ ಬಂದಾಗಲೂ ಈ ಸೆಕೆಂಡ್ ಕೊಡುತ್ತೆ ನನಗೆ. ಸೀರಿಯಸ್ ಆಗಿ ಇದನ್ನು ಕರ್ಕೊಂಡು ನಮ್ಮ ಮನೆಗೆ ಹೋಗೋಣ ಅನ್ಸುತ್ತೆ. ಬಟ್ ನಮ್ಮಮ್ಮ ನನ್ನನ್ನು ಸಾಕೋದೇ ಜಾಸ್ತಿ ಅಂತದೆ. ಅದ್ರಲ್ಲಿ ಬೇರೆ ಇದನ್ನು ತಗೊಂಡೋದ್ರೆ ಇದು ಮಾಡ್ತದೆ. ಹಿಂಗೆರಡು. ಸೊ ಇವತ್ತು ಟೋಟಲ್ ಅರ್ನಿಂಗ್ಸ್ ಎಷ್ಟಪ್ಪ ಆಗಿದೆ ಅಂದರೆ 1000.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋಗೆ ಎಲ್ಲರೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ನಾನು ಎಲ್ಲಪ್ಪ ಇದ್ದೀನಿ ಅಂದರೆ ಲೈಕ್ ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ. ಏನಕ್ಕಪ್ಪ ರೈಲ್ವೆ ಸ್ಟೇಷನಲ್ಲಿ ಅಂದರೆ ನಾನು ಡೌನ್ ಕರ್ಕೊಂಬರೋಕ್ಕೆ. ಸೊ ಏನಪ್ಪ ಮದುವೆ ಆಗಿದೆ ಡೌನ್ ಕರ್ಕೊಂಬರೋಕ್ಕೆ ಅಂದರೆ ಅಲ್ಲ, ಕಸ್ಟಮರ್ನ ಡ್ರಾಪ್ ಮಾಡೋಕ್ಕೆ ಬಂದಿದ್ದೆ. ಸೊ
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಇವತ್ತು ಪಾರ್ಸಲ್ ಆರ್ಡರ್ ಬುಕ್ ಮಾಡಿಬಿಟ್ಟು ಫಸ್ಟ್ ಟೈಮ್ ಒಬ್ಬ ಕಸ್ಟಮರು ಪಾರ್ಸಲ್ ಆರ್ಡರ್ ಬುಕ್ ಮಾಡಿ ಕಸ್ಟಮರ್ನ ಕರ್ಕೊಂಡು, ಅಂದರೆ OTP ಹಾಕಾದ್ಮೇಲೆ ಹೇಳ್ತಿದ್ದಾರೆ ಸರ್ ಪಾರ್ಸಲ್ ಎಲ್ಲ ಡ್ರಾಪು ಅಂತ. ಏನೂ ಮಾಡೋಕ್ಕಾಗಲ್ಲ. ಸೊ ಅದು ಡ್ರಾಪ್ ನೋಡಿ ರೈಲ್ವೆ ಸ್ಟೇಷನು. ರೈಲ್ವೆ ಸ್ಟೇಷನ್ಗೆ ಬರೋಕ್ಕೆ ಮೊದಲೇ ಭಯ ಆಗುತ್ತೆ. ಏನಕ್ಕಪ್ಪ ಅಂದರೆ ನಮ್ಮ ಅಣ್ಣ ಅವರು ಕಾಟ ಕೊಡ್ತಾರೆ, ಗೊತ್ತಲ್ಲ ಯಾರು ನಮ್ಮ ಅಣ್ಣವರು ಅಂತ. ಸೊ ಬನ್ನಿ ಆಯಿತು, ಒಂದು ಫಸ್ಟ್ನೇ ರೈಡ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ 10-11 ಗಂಟೆಗೆ ಡ್ಯೂಟಿ ಏನು ಮಾಡಿದ್ದು. ಸೊ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟಕ್ಕೆ ಲೇಟ್ ಆಯಿತು. ನೋಡೋಣ ಇವತ್ತು ಎಷ್ಟಾಗಿದೆ ಅರ್ನಿಂಗ್ಸ್ ಏನು ಅಂತ. ಸೊ ಬನ್ನಿ, ನಮ್ಮ ದಿನಚರಿ ಹೆಂಗಿರುತ್ತೆ ತೋರಿಸ್ಕೊಡ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ನೀವು ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ಯಾವ ಥರ ವೀಡಿಯೋ ಮಾಡ್ತೀರಾ, ಯಾವುದ್ರಲ್ಲಿ ವೀಡಿಯೋ ಮಾಡ್ತೀರಾ ಅಂತ. ಸೊ ನೋಡಿ, ನಾನು ಇದರಲ್ಲೇ ವೀಡಿಯೋ ಮಾಡೋದು. ಇದ್ರ ಬಗ್ಗೆ ವೀಡಿಯೋ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡಿದ್ದೆ, ಬಟ್ ತುಂಬ ಜನ ಕೇಳ್ತಾ ಇರೋದ್ರಿಂದ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಕ್ಯಾಮ್ರಾ ಬಂದುಬಿಟ್ಟು GoPro 10. So GoPro 10 ಬಂದು ಇದು. ಸೊ ಹೆಲ್ಮೆಟ್ ಬಂದುಬಿಟ್ಟು ವೇಗದು. ಸೊ ನನ್ನ ಪ್ರಕಾರ ಇದೊಂದು ನಾನು ತಗೊಂಡಾಗ 1800 ರೂಪಾಯಿ ಇತ್ತು. ಗೋಪ್ರೋ ಬಂದುಬಿಟ್ಟು ನಾನು ಫುಲ್ ತಗೊಂಡಾಗ ಗೋಪ್ರೋ ಮತ್ತು ಅಂದರೆ ಮೈಕ್ ಅಡ್ಯಾಪ್ಟ್ರು, ಗೋಪ್ರೋ ಇದೆಲ್ಲ ಟೋಟಲ್ ನಂದು ಅವಾಗ ನನಗೆ ಒಂದು 38,000 ಬಿತ್ತು. ಸೊ ಹೆಲ್ಮೆಟು ಎಲ್ಲ ಸೇರಿ 40,000 ಆಯಿತು. ನನ್ನ ಹಿಂದೆ ನಾನು ಏನು ಬರ್ತಿದ್ದೀನಿ ಗೊತ್ತಾ, ಹೆಲ್ಮೆಟ್ ಹಿಂದೆ ಇಲ್ಲಿ ನೋಡಿ ಹೋಗ್ಬಿಟ್ಟಿದೆ, warning you are under CCTV service ಅಂತ ಹಾಕಿರ್ತೀನಿ, ಸರ್ವೇಲೆನ್ಸ್ ಅಂತ. ಸೊ ಇದೇ ನಂದು ಗೋಪುರ. ತುಂಬ ಜನ ಕೇಳ್ತಾ ಇದ್ರಿ ತುಂಬ ಸರಿ, ಬಟ್ ತೋರಿಸ್ಕೊಡೋಕ್ಕಾಗಿರಲಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಫುಲ್ ಸೆಟಪ್ ನಂದು ಟೋಟಲ್ ಸೆಟಪ್ ಗೋಪ್ರೋ ಅಂದರೆ ಮೌಂಟ್ ಸೆಟಪ್ ಬಂದುಬಿಟ್ಟು ಟೋಟಲ್ 40,000 ಆಗಿದೆ. ಇವತ್ತು ಟೈಮ್ ಯಾಕೋ ಸರಿ ಇಲ್ಲ ಅನ್ಸುತ್ತೆ ಗುರು. ಏನಕ್ಕಪ್ಪ ಅಂದರೆ ಬಂದಿದ್ದು ಲೇಟ್ ನಾನು ಡ್ಯೂಟಿ ಮಾಡೋಕ್ಕೆ. ಒಂದು ಡ್ಯೂಟಿನೂ ಬಿದ್ದ ಇಲ್ಲ, ಮಾಡಿರೋದೇ ಎರಡೇ ಡ್ಯೂಟಿ. ಬೆಳಗ್ಗೆ 10 ಗಂಟೆಯಿಂದ ಇವಾಗ ಟೈಮ್ 12:50 ಅಂತ, ಹತ್ತತ್ರ 1 ಗಂಟೆ ಆಗ್ತಾಯಿದೆ. ಎರಡೇ ಡ್ಯೂಟಿ ಮಾಡಿರೋದು ನಾನು. ತೋರಿಸ್ತೀನಿ ನೋಡಿ.
ಸೊ ಎರಡು ರೈಡು ಬಂದು ರ್ಯಾಪಿಡೋದಲ್ಲೇ ಮಾಡಿರೋದು. ಏನಿದು? Great news, captain few commission, 0% commission. ಬರೀ ಸುಳ್ಳು ಹೇಳ್ತಾನೆ ಗುರು, ಕಮಿಷನ್ ತಗೊಳ ತಗೊಂತಾನೆ ಇರ್ತಾನೆ. ಸೊ ಎರಡು ರೈಡ್ ಕಂಪ್ಲೀಟ್ ಮಾಡಿದ್ದೀನಿ. ಎರಡು ರೈಡ್ಗೆ 212 ರೂಪಾಯಿ ಆಗಿದೆ. ಅದಾದಮೇಲೆ ಓಲಾದಲ್ಲಂತೂ ಇವತ್ತು ಏನೂ ಇಲ್ಲ. ಅಂದರೆ ಬರ್ತಾಯಿದ್ದಾವೆ, ಲೋಕಲ್ ಬರ್ತಾಯಿದೆ. ನನಗೆ ಲೋಕಲ್ ಮಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಆಗೋಲ್ಲ, ನನಗೆ ಯಾಕೋ ಗೊತ್ತಿಲ್ಲ. ಲಾಂಗ್ ಒಂದು ಸ್ವಲ್ಪ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಅಂದ್ಬಿಟ್ಟು ನಾನು ಲಾಂಗ್ ಆರ್ಡ್ರ್ಗಳನ್ನೇ ಟ್ರೈ ಮಾಡ್ತೀನಿ. ಸೊ ಓಲಾ ಆನಲ್ಲೇ ಇದೆ, ಯಾವುದೂ ಬೀಳ್ತಿಲ್ಲ. ಬಂದರೆ ಎತ್ಕೊಂಡಿಲ್ಲ, ಬರ್ತಾಯಿದ್ದಾವೆ, ನಾನು ಎತ್ಕೊಂಡಿಲ್ಲ. ಅದಾದಮೇಲೆ ಪೋರ್ಟರ್ನ ಆಫೇ ಮಾಡಿದ್ದೀನಿ. ಏನಕ್ಕಪ್ಪ ಅಂದರೆ ಪರ್ಸೆಂಟೇಜ್ ಕಮ್ಮಿ ಇರೋದ್ರಿಂದ ಆರ್ಡ್ರ್ ಅಷ್ಟು ಬರ್ತಾಯಿಲ್ಲ. ಸೊ ಅದಕ್ಕೆ ಏನು ಮಾಡೋದು ಅಂದ್ಬಿಟ್ಟು ಒಂದು ಮರದ ಕೆಳಗಡೆ ಶಿಸ್ತಾಗಿ, ನೋಡಿ ಎಷ್ಟು ಸಖತ್ತಾಗಿದೆ, ಶಿಸ್ತಾಗಿ ಮರದ ಕೆಳಗಡೆ ಆರಾಮಾಗಿ ಹಾಕೊಂಡು ಕೂತಿದ್ದೀನಿ. ಸೊ ನೋಡೋಣ, ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡಿಬಿಟ್ಟು ಯಾವುದಾದ್ರು ಬಿದ್ದರೆ ಎತ್ಕೊಂಡು ಹೋಗ್ತಾ ಇರೋದು. ತುಂಬ ಹೊತ್ತು ಇಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ಮೇಲೆ, ಅಂದರೆ ಲೈಕ್ ಒಂದು ಎಷ್ಟೊತ್ತಿದ್ದೆ, ಒಂದು ಹತ್ತತ್ರ ಒಂದು ಹಾಫ್ ಆನ್ ಅವರ್ ಇದ್ದೆ. ಹಾಫ್ ಆನ್ ಅವರ್ ಆದಮೇಲೆ ಒಂದು ಬಿದ್ದಿದೆ. ಯಾವುದ್ರಲ್ಲಪ್ಪ ಅಂದರೆ ಪೋರ್ಟ್ರಲ್ಲಿ. ಅದು ಎಷ್ಟು ಗೊತ್ತಾ? 66 ರೂಪಾಯಿ. ಸೊ ಅವನಿಗೂ ಬೇಜಾರಾಗಿರುತ್ತೆ ಪಾಪ, ಮಧ್ಯಾಹ್ನ ಊಟ ಮಾಡಬೇಕು ಹುಡುಗ, ಸೊ ಖರ್ಚಿಗೆ ದುಡ್ಡಿರಲ್ಲ, ಹೋಗಿ ಹೋಗಿ ಊಟ ಮಾಡಲಿ ಅಂತ ನಾನು ಕೊಟ್ಟಿದ್ದೇನೆ. ಸೊ ಹೋಗಿ ಕೊಟ್ಬಿಟ್ಟು ಊಟ ಮಾಡೋಣ ಬನ್ನಿ. ನಮ್ಮ ಡೆಲಿವರಿ ಬಾಯ್ಸ್ ಪ್ರಾಬ್ಲಮ್ಮು ಅಂದರೆ ಎಲ್ಲರಿಗೂ ಈ ಥರ ಅನ್ವಯಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಎಕ್ಸ್ಪೆಷಲಿ ನನಗಂತೂ ಈ ಥರ ಅನಿಸುತ್ತೆ. ನಿಮಗೇನಾದರೂ ಈ ಥರ ಅನಿಸಿದ್ರೆ ಹೇಳಿ. ಏನಪ್ಪ ಅಂದರೆ ಊಟ ಮಾಡೋ ಟೈಮ್ ಆಗಿರುತ್ತೆ, ಬಟ್ ಆದರೂ ಏನಾದರೂ ಆರ್ಡ್ರ್ಗಳು ಚೆನ್ನಾಗಿ ಬಂದಿಲ್ಲ, ಅಕಸ್ಮಾತು ಇವತ್ತು ಸರಿಯಾಗಿ ಅರ್ನಿಂಗ್ಸ್ ಆಗಲಿಲ್ಲ ಅಂದರೆ ಊಟ ಮಾಡೋಕ್ಕೆ ಮನ್ಸು ಬರಲ್ಲ ಗುರು. ಥೂ ಹೋಗಪ್ಪ ಏನು ಮಾಡೋಣ ಊಟ ಅನ್ನೋ ಥರ ಫೀಲ್ ಆಗುತ್ತೆ ನನಗಂತೂ, ಆ ಥರ ಆಗುತ್ತೆ. ಸೊ ನಿಮಗೆ ಆ ಥರ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಸೊ ಕೆಲವ್ರು ಇರ್ತಾರೆ, ಏ ನಮ್ಮ ಹ್ಯಾಂಡಲ್ ಆದರೆ ಆಯಿತು, ಹೋದರೆ ಹೋಯ್ತು, ಇರೋದೊಂದು ಜೀವನ, ಬಾಗೋರು ತಿನ್ನೋಣ ಅಂತ ನಮ್ಮ ಸುಭಾಷ್ ಅಂತವರು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನನಗೆ ಒಂದು ಆಸೆ ಗುರು, ಬೆಂಗಳೂರಲ್ಲಿ ಯಾವತ್ತಾಗಿದ್ರು ಸಾಯೋ ಒಳಗಡೆ ಒಂದು ಮನೆ ಕಟ್ಟೋಣ ಅಂತ ಅನ್ಕೊಂತೀನಿ. ಸೊ ನಮ್ಮ ಅಮ್ಮನ ಹತ್ರ ಹೋಗ್ಬಿಟ್ಟು, ಅಮ್ಮ ಏನಾದರೂ ಮಾಡಿ ಸರಿ ಒಂದು ಮನೆ ಕಟ್ಟೋಣಮ್ಮ, ಕಷ್ಟಪಟ್ಟು ಬೆಂಗಳೂರಲ್ಲಿ ಸೈಟ್ ತಗೊಂಡು ಮನೆ ಕಟ್ಟೋಣಮ್ಮ ಅಂದರೆ ಅವ್ರು ಒಂದೇ ಮಾತು ಹೇಳೋದು ಗುರು, ತಿಕಾ ಮುಚ್ಕೊಂಡು ಈ ತಿಂಗಳು ಬಾಡಿಗೆ ಕಟ್ಟು, ಅದಾದಮೇಲೆ ಬೇರೆದೆಲ್ಲ ಕಟ್ಟು ಅಂತೆ ಅಂತಾರೆ ಗುರು. ಸೀರಿಯಸ್ ಆಗಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮುಂದೆ ಜಾಗ ಇದೆಯಾ?
ಹಾಂ ಅಣ್ಣ ಇದೆ, ಕೊಡಿ ಅಣ್ಣ, ಎತ್ಕೊಂಡೋಗ್ತೀವಿ. ಬ್ಯಾಗ್ ಎತ್ತಿ ಆ ಕಡೆಯಿಂದ. ಅಣ್ಣ ಪೇಮೆಂಟು
ಪೇಮೆಂಟ್ ಅವರೇ ಮಾಡಿಬಿಡ್ತಾರೆ.
ಇಷ್ಟೇ ಅಲ್ಲ? Thanks ಅಣ್ಣ. ಆಹಾ, ಗಣೇಶ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಗುರು, ಸೀರಿಯಸ್ ಆಗಿ ನೋಡಿ, ನಿಮ್ಗೆ ಕಾಣಿಸ್ತಿದೆ ಇಲ್ಲೋ ಗೊತ್ತಿಲ್ಲ, ಬ್ಯೂಟಿಫುಲ್.
ಏರಿಯಾಗೆ ಒಂದು ಗಣೇಶ. ಏನೇನೆ ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನಡೀತು ಗುರು, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನಿಮ್ಗೇನಾದರೂ ಈ ಥರ ಆಗಿದ್ರೆ ಹೇಳಿ ನೀವು. ಏನಂದರೆ ನಮ್ಮ ಏರಿಯಾದಲ್ಲಿ ನಮ್ಮ ಹುಡುಗರು ಗಣೇಶ ಇಡ್ತಾರೆ, ಪ್ರತಿ ವರ್ಷವೂ ನಾನು ಅಲ್ಲಿಗೆ ಹೋಗ್ತೀನಿ. ಈ ವರ್ಷವೂ ಫೋನ್ ಮಾಡಿದ್ರು, ಮಚ್ಚ ಗಣೇಶ ಇಡ್ತಿದ್ವಿ ಚಂದ ಹಾಕು ಅಂದರು. ಸರಿ, ನನ್ನ ಕೈಲಾದಷ್ಟು ನಾನು ಹಾಕಿದೆ. ಅದಾದ ಮೇಲೆ ಮಚ್ಚ ನಾಳೆ ಇಡ್ತಾ ಇದ್ದೀವಿ, ನಾಳೆ ನಿಮ್ಮ ಮಿಸ್ಸಸ್ನ ಕರ್ಕೊಂಡು ಪೂಜೆ ತಗೋಬಾ ಅಂದರು. ಸರಿ, ನಾಳೆ ಇಡ್ತಿದ್ದಾರೆ ಅಲ್ವಾ, 3 ದಿವಸಕ್ಕೆ ಇಲ್ಲ 5 ದಿವಸಕ್ಕೆ ಕಾಮನಾಗಿ ಎತ್ತದು ನಮ್ಮ ಹುಡುಗರು ಅಂದ್ಕೊಂಡು ನಾನೇನು ಮಾಡಿದೆ, ನೆನ್ನೆ ಕೆಲ್ಸಕ್ಕೆ ಬಂದ್ಬಿಟ್ಟಿದ್ದೆ. ಬೆಳಗ್ಗೆ ಇಟ್ಟಿದ್ದಾರೆ, ನಾನು ಬಿಡು ಎತ್ತುತ್ತಾರೆ ನೀರಿಗೆ ಬಿಡ್ತಾರಲ್ಲ ಅವಾಗ ಹೋಗ್ಬಿಟ್ಟು ಫುಲ್ ಎಂಜಾಯ್ ಮಾಡೋಣ ಹುಡುಗರ ಜೊತೆ ಅಂತ ನಾನು ಫುಲ್ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರೆ, ನೆನ್ನೆ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗುವಷ್ಟಿಗೆ ಗಣೇಶನ ಎತ್ಕೊಂಡೋಗಿ ಯಾವಾಗೋ ನೀರಿಗೆ ಬಿಟ್ಬಿಟ್ಟಿದ್ದಾರೆ. ನನಗೆ ಸೈಕು ಅಲ್ಲ ಗುರು, ಈ ನನ್ನ ಮಕ್ಕಳು ಒಂದು ಮಾತು ಫೋನ್ ಆದರೂ ಮಾಡಿ ಮಚ್ಚ ಹಿಂಗೆ ಎತ್ತುತ್ತಾ ಇದೀವಿ ಅಂತಲೇ ಹೇಳಿಲ್ವಲ್ಲ ಅಂತ. ಅಂದರೆ ಅರ್ಥ ಮಾಡ್ಕೊಳ್ಳಿ ನೀನು ನಮ್ಮ ವ್ಯಾಲ್ಯೂ ಅಲ್ಲಿ ಎಷ್ಟಿದೆ ಅಂತ ಅಲ್ವಾ. ಅಂದರೆ ಒಂದು ಕಡೆ ಬೇಜಾರಾಯಿತು, ಒಂದು ಕಡೆ ನಗುನೂ ಬಂತು.
ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ನಾ ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ.
ಸಂತೋಷ, ನಾವೆಲ್ಲ ಇರಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನ ಅವರೇ ಬಾ ಇವಾಗ.
ನನ್ನ ಮಕ್ಕಳು.
Thanks ಅಣ್ಣ, thanks ಅಣ್ಣ. ನನಗೆ ಫಸ್ಟ್ ಟೈಮ್ ಆರ್ಡ್ರ್ ಮಾಡಿದಾಗ ಖುಷಿಯಾಗಿದೆ ಏನು ಗೊತ್ತಾ, ಅಲ್ಲಿ ಪಿಕಪ್ ಹತ್ರನೂ ಅವರೇ ಬಂದು ಗಾಡಿಯಲ್ಲಿ ಇಟ್ಬಿಟ್ಟೋದ್ರು, ಡ್ರಾಪ್ ಹತ್ರ ಇವರೇ ಬಂದು ಗಾಡಿ ಹತ್ರ ತಗೊಂಡೋದ್ರು. ಬೇರೆಯವರಾಗಿದ್ದಿದ್ರೆ ಆ ಥರ ಮಾಡಲ್ಲ. ಸೊ ಖುಷಿ ಆಯಿತು. ನಮ್ಮ ಜನ ಏನು ಗೊತ್ತಾ, ಸಿಗ್ನಲ್ಗಳಲ್ಲಿ ಒಂದು 5-5 ಸೆಕೆಂಡ್ ನಿಲ್ಲಕ್ಕೂ ಇದು ಮಾಡ್ತಾರೆ. ಸಿಗ್ನಲ್ ಬಿಟ್ಟರೋ ಇಲ್ಲೋ ಬಿಡ್ತಾರೋ ಇಲ್ಲೋ ಓಡೋಗೋಕ್ಕೆ ಇದಾಗ್ತಾರೆ. ಬಟ್ ರೈಲ್ವೆ ಗೇಟಲ್ಲಂತೂ ಮುಚ್ಕೊಂಡು ನಿಂತ್ಕೊಂತಾರೆ. ಇನ್ಕ್ಲೂಡ್ ನಾನು ಅಷ್ಟೇ, ಇದೇನು ನಾನು ಬೇರೆ ಅಲ್ಲ. ಸಿಗ್ನಲ್ ಬಿಟ್ಟರೆ ಸಾಕು ಅಂತ ಓಡಾಯ್ತೀವಿ, ಇಲ್ಲ ಸಿಗ್ನಲ್ಗಳನ್ನ ಜಂಪ್ ಮಾಡಿಬಿಡ್ತೀವಿ. ಬಟ್ ರೈಲ್ವೆ ಟ್ರ್ಯಾಕ್ ಮಾತ್ರ, ಟ್ರ್ಯಾಕ್ ಹತ್ರ ಮಾತ್ರ ಅಮಿಕ್ಕೊಂಡಿರಬೇಕು.
Just call me for the payment, okay?
ನೀವು ಮಾಡ್ತೀರಾ?
Yeah,
Okay,
nearby one, okay?
500 meters. Okay ಸ್ನೇಹಿತರೆ, ಜಸ್ಟ್ 500 ಮೀಟರ್ಸ್ ಅಷ್ಟೇ ಇರೋದು ಡ್ರಾಪು. ಪಿಕಪ್ಗೆ ಬಂದಿದ್ದು I think 1.5-2 kilometre, but drop ಇರೋದು ಬರೀ 500 ಮೀಟ್ರು. ಇನ್ನೂ ಮಾಡಿಲ್ಲ, ಕಾಲ್ ಮಾಡ್ತೀನಿ. ಹಲೋ ಹಲೋ Sir, ಕೊಟ್ಟಿದ್ದೀನಿ.
Yeah. Oh, आ गया?
ಹಾಂ, ಏಕ್ minute.
Sir, should I pay or have you paid, sir? Should I pay or have you paid? Oh,
Hello. Okay, thanks sir. This यही नंबर है, अभी कॉल कर देना, यही नंबर.
number यही है ना? जी, okay.
Yeah, thank you. తీరా మా చెప్తానే నువ్వా? మా చెప్తానే నువ్వా? చూడరా, రారా. నా కొడుకు నీకు డైలీ అదంటే శుభ మా అబ్బా నువ్వా? మాట్లాడరా పోయి, నా పెళ్ళికి ఏం గిఫ్ట్ ఇస్తుంది రైడా? ನನ್ನ ಸ್ಕೂಲ್ ಫ್ರೆಂಡ್ ಸಿಕ್ಕಿದ್ದ, ನನ್ನ ಹೈಸ್ಕೂಲ್ ಫ್ರೆಂಡು. ಸೊ ಅವನ್ನ ಮೀಟ್ ಮಾಡ್ಕೊಂಡೆ. ಅವ್ರ ಅಂಗಡಿ ಪಕ್ಕದ್ರಲ್ಲೇ ಡ್ರಾಪ್ ಇದ್ದಿದ್ದು ಲಾಸ್ಟ್ ಆರ್ಡ್ರು, ಅದೇ ಚಿಲ್ಲರೆ ಆರ್ಡ್ರ್ ಇತ್ತಲ್ಲ ಅದು. ಸೊ ನಾ ಪಕ್ಕದಲ್ಲೇ ಬಂದು ಮಾತಾಡ್ಸ್ಕೊಂಡು ಹೋಗಿಲ್ಲ ಅಂದರೆ ಹೆಂಗೆ ಅಂತ, ಸೊ ಬಂದು ಮಾತಾಡ್ಸ್ಕೊಂಡು, ಸೊ ಒಂದು ಟೀ ಕುಡಿದು ಒಂದು ಸ್ವಲ್ಪ ಒಂದು 5-10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಷ್ಟರಲ್ಲೇ ಒಂದು ಆರ್ಡ್ರ್ ಬಿತ್ತು. ಸೊ ಎತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಆದರೆ ಇಲ್ಲಿ ರೋಡ್ ಕ್ಲೋಸ್ ಮಾಡಿದ್ದಾರೆ, ಹೋಗುತ್ತಾ ಇಲ್ಲೋ ಗೊತ್ತಿಲ್ಲ. ಬೇರೆ ರೂಟ್ ಇದೆಯಾ ಇಲ್ಲ, ಕತೆ ಹೆಂಗೆ ಮತ್ತೆ? ಸರ್ ಪೋಟ್ರು? ಹಾಂ ಮ್ಯಾಮ್, ಪೇಮೆಂಟ್ ಅಲ್ಲೇ ಮಾಡ್ತಾರಾ? Thank you. 161. Scan.
161.
You can check. Thank you. ಸ್ನೇಹಿತರೆ, ಸೊ ಈಗ ಯಲಹಂಕ ಚಾರ್ಜಿಂಗ್ ಸ್ಲಾಟ್ ಹತ್ರ ಇದ್ದೀನಿ. ಸೊ ಯಲಹಂಕ ಚಾರ್ಜಿಂಗ್ ಸ್ಲಾಟ್ ಹತ್ರ ಬಂದು ಈಗ ಚಾರ್ಜ್ಗೆ ಹಾಕಬೇಕು. ಗಾಡಿಯಲ್ಲಿ ಬಂದು 36 ಇದೆ. ಯಾವುದಾದ್ರೂ ಬಿದ್ದರೆ ನೋಡೋಣ, ಎತ್ಕೊಳ್ಳೋಣ, ಇಲ್ಲ ಅಂದರೆ ಚಾರ್ಜ್ ಹಾಕ್ಕೊಂಡು ಸಿಗ್ತೀನಿ ನಿಮಗೆ ಮತ್ತೆ. ಸ್ನೇಹಿತರೆ, ಸೊ ಇವತ್ತೊಂದು ಲಾಂಗ್ ಆರ್ಡ್ರ್ ಬಿದ್ದಿದೆ. ಫಸ್ಟ್ನೇ ಆರ್ಡ್ರ್ ಲಾಂಗು 423 ರೂಪಾಯಿ ಆರ್ಡ್ರ್ ಬಿದ್ದಿದೆ. ಸೊ ಡ್ರಾಪ್ ಎಲ್ಲಗಪ್ಪ ಅಂದರೆ ಪರಪ್ಪನ ಅಗ್ರಹಾರಕ್ಕೆ ಡ್ರಾಪ್.
ನೋಡ್ಗುರು, ಇಲ್ಲಿ ಎರಡು ಗನ್ ಇದಾವೆ, ಎರಡು ಗನ್ನಲ್ಲಿ ಬಟ್ ಆದರೆ ಒಂದೇ ವರ್ಕ್ ಆಗೋದು. ಅದು ಓಲಾ ಶೋರೂಮ್ ಇದೆ ಇಲ್ಲಿ. ಓಲಾ ಶೋರೂಮ್ ಮುಂದೆನೇ ಈ ಥರ ಇವ್ರ ಪರಿಸ್ಥಿತಿಗಳು ಮಾಡ್ಕೊಂಡ್ರೆ ಓಲಾ ತಗೊಂಡ್ರೆ ಅವ್ರ ಪರಿಸ್ಥಿತಿ ಏನು? ಪ್ರತಿ ಸರಿನೂ ಅಷ್ಟೇ ಗುರು, ಇಂಥ ಚಾರ್ಜಿಂಗ್ ಸ್ಲಾಟ್ಗಳ ಹತ್ರ ಬಂದರೆ ಈ ಥರ ಕಾಯಬೇಕು, ಗಂಟೆ ಗಂಟ್ಲೆ ಕಾಯ್ಬಿಟ್ಟು ಚಾರ್ಜ್ ಹಾಕೊಂಡು ಹೋಗ್ಬೇಕು. ಅದರಲ್ಲೂ ಬೇರೆ ಈ ಥರ ಏನಾದರೂ ಇವ್ರು ಇದಾರಲ್ಲ, ಈ ಪರ್ಸನ್ ಅಂತವ್ರು ಏನಾದ್ರು ಸಿಗ್ಬಿಟ್ರೆ ಅಂತೂ ಇನ್ನೂ ಜಾಸ್ತಿ. ಅವ್ರಿಗೆ ಹೇಳ್ತಾ ಇದ್ದೀನಿ ಟೆಂಪ್ರೇಚರ್ 46 ಆಗಿದೆ ಅಂತ, ಬಟ್ ಆದರೂ ಅವ್ರು ಕೇಳ್ತಾನೆ ಇಲ್ಲ. 46 ಆದರೂ ಪರವಾಗಿಲ್ಲ, ನನ್ನ ಗಾಡಿ 70 ಚಾರ್ಜ್ ಆದ್ರೇ ನಾನು ತೆಗಿಯೋದು ಅಂತವ್ರೆ. ಸೊ ನಾವು ಇಲ್ಲಿ ಗಂಟೆ ಗಂಟಲೆ ವೆಯ್ಟ್ ಮಾಡಬೇಕು. 46 ಟೆಂಪ್ರೇಚರ್ ಆದರೆ ಚಾರ್ಜ್ ಆಗೋದೇ ಇಲ್ಲ, ಫುಲ್ ಸ್ಲೋ ಆಗುತ್ತೆ. ಬಟ್ ಹೇಳಿದ್ರೆ ಅರ್ಥ ಮಾಡ್ಕೊತ ಇಲ್ಲ. ಇದಕ್ಕೆ ಓಲಾದವರು ದರಿದ್ರ ನನ್ನ ಮಕ್ಕಳು ಒಬ್ರು. ಒಂದೊಂದ್ಸರಿ ನಿಜ ಹೇಳ್ತೀನಿ, ಏನಕ್ಕೆ ತಗೊಂಡೆ ಈ ಓಲಾ ಗಾಡಿ ಅನ್ಸ್ಬಿಡ್ತದೆ. ಥೂ ವಾಪ ಲೇ ಐ ಬರ್ಲಾ. ನೋಡಿ, ಶೇಕೆಂಡ್ ಕೊಡ್ತಾ ಇದೆ. ನನಗೆ ಈ ನಾಯಿ ಸಖತ್ ಇಷ್ಟ. ನೋಡಿ, ಶೇಕೆಂಡ್ ಕೊಡುತ್ತೆ. ಪ್ರತಿ ಸರಿ ಇಲ್ಲಿಗೆ ಬಂದಾಗಲೂ ಈ ಶೇಕೆಂಡ್ ಕೊಡುತ್ತೆ ನನಗೆ. ಸೀರಿಯಸ್ ಆಗಿ ಇದನ್ನ ಕರ್ಕೊಂಡು ನಮ್ಮ ಮನೆಗೆ ಹೋಗೋಣ ಅನ್ಸುತ್ತೆ. ಬಟ್ ನಮ್ಮಮ್ಮ ನನ್ನನ್ನು ಸಾಕೋದೇ ಜಾಸ್ತಿ ಅಂತದೆ. ಅದ್ರಲ್ಲಿ ಬೇರೆ ಇದನ್ನು ತಗೊಂಡೋದ್ರೆ ಇದು ಮಾಡ್ತದೆ. ಥೂ, ನನ್ ಸೀರಿಯಸ್ ಆಗಿ ಇವತ್ತು ಬಿಸ್ಕೆಟ್ ತರಬೇಕಿತ್ತು, ಮರ್ತು ಬಂದ್ಬಿಟ್ಟೆ. ಸಾರಿ ಕಣೋ, ನೆಕ್ಸ್ಟ್ ಪಕ್ಕಾ ಬಿಸ್ಕೆಟ್ ತರ್ತೀನಿ ನಿನಗೆ. ಸೀರಿಯಸ್ ಆಗಿ ಬಿಸ್ಕೆಟ್ ತರ್ತೀನಿ, ಆಯ್ತಾ? ಹಾಂ, ಆಯ್ತೇನೋ? ಆಯ್ತಾ? ನೆಕ್ಸ್ಟ್ ಬಿಸ್ಕೆಟ್ ತರ್ತೀನಿ. ಇದೇನೋ ನಿನ್ ಗರ್ಲ್ ಫ್ರೆಂಡಾ? ಇಲ್ಲ ಕಣೋ, ಏನು ಇಲ್ಲ, ನಿಜ ಏನು ಇಲ್ಲ, ಸಾರಿ ಆಯ್ತಾ? ನೆಕ್ಸ್ಟ್ ತರ್ತೀನಿ, ನೆಕ್ಸ್ಟ್ ತರ್ತೀನಿ, ಪ್ರಾಮಿಸ್. ಇದು ಫ್ರೆಂಡಾ ನಿನ್ಗೆ? ಸಕ್ಕತ್ ಇಷ್ಟ ಗುರು, ಸೀರಿಯಸ್ ಆಗಿ ಪ್ರತಿ ಸರಿ ಬಂದಾಗ್ಲೂ ನನ್ಗೆ ಚೆನ್ನಾಗಿ ಅದು ಶೇಕ್ ಹ್ಯಾಂಡ್ ಫಸ್ಟ್ ಕೊಡೋದು. ಬಟ್ ಮರ್ತ್ ಬಂದ್ಬಿಟ್ಟೆ ಇವತ್ತು ಬಿಸ್ಕೆಟ್ ತರೋದು. ನೋಡೋಣ ಇರಿ, ಈಗ ಹೋಗ್ಬಿಟ್ಟು ತರಕ್ ಟ್ರೈ ಮಾಡ್ತೀನಿ. ಇರೋ, ತರ್ತೀನಿ ಇರೋ ಚಿಂಟು. ತಗೊಳ್ಳೋ, ನಿನ್ಗೆರಡು, ಇದೆಲ್ಲಿ ನಿನ್ಗೆರಡು. ಶೇಕ್ ಹ್ಯಾಂಡ್ ಕೊಡೋ, ಶೇಕ್ ಹ್ಯಾಂಡ್ ಕೊಡೋ.
ನನ್ನ ಮಗಂದು ಊಟ ಹಾಕಿದ್ಮೇಲೆ ಶೇಕೆಂಡೆ ಕೊಡೋ, ಶೇಕೆಂಡು. ಹಾಂ, thank you, bye. ಏನು ಸ್ನೇಹಿತರೆ, ಸೊ ಚಾರ್ಜಿಂಗ್ ಸ್ಲಾಟ್ ಹತ್ರ ಈಗ ಇದ್ದೀನಿ. ಸೊ ಆಲ್ಮೋಸ್ಟ್ ಚಾರ್ಜಿಂಗ್ ಆಗೋಕ್ಕೆ ಇನ್ನೊಂದು 10-15 ನಿಮಿಷ ಆಗುತ್ತೆ. ಡ್ಯೂಟಿನ ಆನ್ ಮಾಡ್ತೀನಿ. ಸೊ ಟೈಮ್ ಬಂದ್ಬಿಟ್ಟು 8:37 ಆಗಿದೆ. ಸೊ ಈಗ ನಾನು ಇರೋದು ಬಂದ್ಬಿಟ್ಟು electronic city near by. So ಇಲ್ಲಿಂದ ನನ್ನ ಮನೆ ಕಡೆಗೆ 18 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಮನೆ ಕಡೆ ಯಾವುದಾದ್ರೂ ಆರ್ಡರ್ ಸಿಕ್ಕಿದ್ರೆ ಹಾಕೊಂಡು ಹೋಗೋಣ, ಇಲ್ಲ ಅಂದರೆ ಆ ಕಡೆ ಯಾವ್ದು ಸಿಗುತ್ತೋ ಹಾಕೊಂಡು ಹಾಕೊಂಡು ಹೋಗೋಣ. ಸೊ ಬನ್ನಿ ನೋಡೋಣ ಎಷ್ಟಾಗುತ್ತೆ ಅಂತ. ಆಮೇಲೆ ಸ್ನೇಹಿತರೆ, ಸೊ ಫೈನಲ್ ಆಗಿ ಈ ವಿಡಿಯೋನ ಎಂಡ್ ಮಾಡೋ ಅಂತ ಸಮಯ ಬಂದಿದೆ. ಟೈಮ್ ಬಂದ್ಬಿಟ್ಟು 10 ಗಂಟೆ ಆಗಿದೆ. ಸೊ ಈಗ ನಿಯರ್ ಬೈ ನನ್ನ ಮನೆ ಹತ್ರ ಇದ್ದೀನಿ. ಇನ್ನೊಂದು 1.5 ಕಿಲೋಮೀಟ್ರ್ ಇಲ್ಲಿಂದ ನಮ್ಮ ಮನೆಗೆ. ಸೊ ಈಗ ವಿಡಿಯೋನ ಎಂಡ್ ಮಾಡೋಣ ಅಂತ ಔಟ್ರ್ ಕೊಡ್ತಾ ಇದ್ದೀನಿ. ಸೊ ಇವತ್ತು ಟೋಟಲ್ ಅರ್ನಿಂಗ್ಸ್ ಎಷ್ಟಪ್ಪ ಆಗಿದೆ ಅಂದರೆ 1442 ರೂಪಾಯಿ. ಮಾತಾಡುವಾಗಲೇ ಓಡ್ತಾರೆ. 1442 ರೂಪಾಯಿ ಆಗಿದೆ. ಲೈಕ್ ಪೋರ್ಟ್ರಲ್ಲಿ ಬಂದ್ಬಿಟ್ಟು 790 ರೂಪಾಯಿ, ಓಲಾದಲ್ಲಿ ಬಂದ್ಬಿಟ್ಟು ರ್ಯಾಪಿಡೋದಲ್ಲಿ 544, ಓಲಾದಲ್ಲಿ 108. ಮೂರು ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ಸೊ ಮೂರಲ್ಲೂ ಮಾಡಿದ್ದೀನಿ. ಸೊ ನಿಮಗೆ ತೋರಿಸ್ಕೊಡೋದು ಬೇಕು ಅಂದರೆ ಕೆಲವ್ರು ಕೇಳ್ತೀರ ಅದ್ರೂ ಪ್ರೂಫು. ಸೊ ಇಲ್ಲಿ ನೋಡಿ, ಲೈವಲ್ಲೇ ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ಶಾಟು ಗ್ರೀನ್ ಶಾಟ್ ಏನಲ್ಲ. 790 ರುಪೀಸು 5 ಆರ್ಡ್ರ್ ಕಂಪ್ಲೀಟ್ ಮಾಡಿರೋದ್ರಿಂದ ಆಯಿತಾ ಪೋರ್ಟ್ರಲ್ಲಿ. ಅದಾದಮೇಲೆ ರ್ಯಾಪಿಡೋದಲ್ಲಿ 544 ರೂಪಾಯಿ ಆಗಿದೆ. ಓಲಾದಲ್ಲಿ 108 ರೂಪಾಯಿ ಆಗಿದೆ. ಸೊ ಟೋಟಲ್ಲು ಎಷ್ಟಾಗಿದೆ? 1442 ರೂಪಾಯಿ. 1442 ರೂಪಾಯಿ ಇದೆ ಬೆಳಗ್ಗೆಯಿಂದ ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ. ಬಟ್ ಅದರೆಲ್ಲ ಖರ್ಚೆಲ್ಲ ತೆಗೆದ್ರೆ ಒಂದು 1200 ರೂಪಾಯಿ ಇಲ್ಲಾಂದರೆ 1300 ರೂಪಾಯಿ ಸೇವ್ ಆಗುತ್ತೆ. ಓಕೆ, not bad ಅಂತ ಹೇಳ್ತಾ ಸೊ ಬನ್ನಿ ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವ್ಲಾಗ್ ಹೆಂಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಮುಂದೆ ಇದೇ ರೀತಿ ಟ್ರೈ ಮಾಡ್ತೀನಿ, ಅಂದರೆ ವ್ಲಾಗ್ ಟೈಪಲ್ಲಿ ಅರ್ನಿಂಗ್ಸ್ನ ತೋರಿಸ್ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸ್ಕೊಡಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗಲ್ಲ, ನಾನು ನಿಮ್ಮ ಪ್ರೀತಿಯ ಸಾರಿ ಮುಂದಿನ ವ್ಲಾಗಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಬೈ ಫ್ರೆಂಡ್ಸ್.